ಯಾಕಂದ್ರ ಅವಾಗ ನಿನಗೆ ಈ ಜನ್ಮದ ಪರಿಜ್ಞಾನ ಇರೋದಿಲ್ಲ.
ಏ ಇರುದಿಲ್ಲ ಇರುದಿಲ್ಲ.
ಅದಕ್ಕ ಇವನು ಬಂದ ಕರಿಕಿ ಎಲ್ಲ ಮೇದ ಹಸದಂಗೆ ತಿಂದು ನಿನ್ನ ಹಣ ಋಣ ತೀರಿಸ್ಕೊಳಕ್ಕೆ ನೀನು ಮೆಲ್ಲಕ್ಕ ದಾರಿ ಹಿಡಿಸಟ್ರ ನಿಮ್ದು ಎಲ್ಲ ನಾ ವ್ಯವಸ್ಥೆ ಮಾಡ್ತಾನೆ.
ನೋಡ್ರಿ, ಅವ ಭಾಳ ತಪ್ಸಾಡಕತ್ತಾನ. ಮತ್ತ ಇಲ್ಲಿ ನೋಡಿ, ಇಲ್ಲಿ ಅವ ನಿಮ್ಮ ಸ್ಟೇಜಿಗೆ ಬಂದ್ರು ಬಂದ ನಾಳೆ ಈ ಹೊತ್ತಿ ಮತ್ತೆ ಹಿಡ್ದೇ ಇರ್ತಾರ, ಎಲ್ಲಿ ಹೋಗತಾರ ಅವರು.
ನಾ ಗುರು, ಅವ ಶಿಷ್ಯ, ನಾವು ತಯಾರಾಗೇ ಬಂದೀವಪ್ಪ.
ಹಿಂಗ್ರಿ ಅಲ್ಲಿ ಎಷ್ಟು ಮಂದಿನ ಮಲಗಿಸಿ ಬಂದಿರು, ಇಲ್ಲಿ ಮಂದಿ ಏನು ಗೊತ್ತ ಪಾಪ ಇರ್ಲಿ.
ಹಾ ಗೊತ್ತಾಕತ್, ಬೆಳ್ತಾನೆ ಇರ್ತಾರೆ ಇಲ್ಲಿ ಎಲ್ಲ ಗೊತ್ತಾಕತ್ತೆ ಅವ್ರಿಗೆ.
ಹಿಂಗಂದ್ರೆ ಹಾ ಏನ ಒಪ್ಪೇತಿ ಬಿಡ್ರಿ.
ಹಾ ಏನ್ ನಡೀತೀಯಪ್ಪ ನೀ?
ಲಿಂಬೆ ಹಣ್ಣ ಲಿಂಬೆ ಹಣ್ಣು ರೊಕ್ಕ ಕೊಟ್ಟು ತೊಗೊಂದಿರೋ ಹಂಗ ತೊಗೊಂದಿರೋ ಇವನ್ನ?
ಭಕ್ತರು ಎಲ್ಲ ಅವ.
ಶಬಾಷ್.
ಹಾ ಭಕ್ತರು ತಂತಾನ ಇಟ್ಟಿರ್ತಾರ ಅವನು.
ಮತ್ತ ಅಂತ ಆಶೀರ್ವಾದ ಮತ್ತೆ ಶಿಷ್ಯ ಈ ಮಗ. ಯಪ್ಪ ನಾ ಹೋಗಿ ಬರ್ತೀನಿ ಅನ್ನ.
ಹಾ ಹೋಯ್ ಬಾ ಹೋಯ್ ಬಾ, ಮೆಲ್ಲಕ್ಕೆ ಹೋಗ್ಯಪ್ಪ, ದೇವ್ರು ಒಳ್ಳೇದು ಮಾಡಲಿ.
ಹಾ ಇವನು ಒಟ್ಟ ಎರಡು ಮೊತ್ತ ಮುಂಜಾನೆ ಹೊತ್ತೇರೊಳಗೆ ಕರ್ಕೊಂಬರ್ಬೇಕು.
ಹಾ ಹಾ ಹಾ
ಮೂರು ದಿನದಾಗ ನಾನು ಬಾಕಿ ವಸೂಲಿ ಆಗ್ಬೇಕು.
ಹಾ ಹಾ
ಆಗ್ಲಿಲ್ಲ ಅಂದ್ರ
ಏ ಶೆಟ್ರ್ ಭಾಳ ಬಿ ಪಿ ಅದ ತಿಳಿದಕ್ಕೆ
ಇದು ಮ್ಯಾಗಿಂದು. ಏ ಬಿ ಪಿ ಅಂದ್ರೆ ಏನು? ಎಷ್ಟು ಹುಡ್ಕ್ಯಾಡ್ತೀವನ ಇನ್ನು ಒದರಾಡ್ತನು ಚಪಾತಿ ಚುರುಕ ಬಡಿಯಾಕತ್ತಿದ್ದ ಸೋಮ್ ಗಪ್ಪನ ಕೋಚಿ.
ಸಾಕು ಸಾಕು, ಏನೋ ಆಯ್ತಂದ ಆ ಥರ ಅಲ್ಲಿ ಹೋಗೇ ಬಿಟ್ಟು ಇನ್ನೊಂದು ಪಟ್ಟಿ ಪಟ್ಟು ಬರೋಗ.
ಆಯ್ತಪ್ಪ, ನಾ ಹೋಗಿ ಬರ್ತೀನಿ.
ಹಾ ಹಾ ಹೋಯ್ ಬಾ,
ಹಾ ಎಬ್ಬಿಸಿ ಕೊಡ್ತೀರಣ್ಣ.
ಸಾಕು ಸಾಕು.
ಒಳ್ಳೆ ಮಣ್ಣು ಕೊಡಬಾರ್ದು ಕೊಟ್ಟೆ ಮತ್ತೆ ಅವಂಗ.
ಸಿದ್ಧ, ಯಾವ ಹೊತ್ತಿಗೆ ಏನು ನಾವು ಮಂತ್ರ ಕೊಡ್ಬೇಕು ಕೊಟ್ರ ಈ ಕಲಿಯುಗ ನಾವು ಬದುಕಕ್ಕೆ ಸಾಧ್ಯತೆ ನೋಡು. ಯಾವ ಹೊತ್ತಿಗೆ ಏನು ವೇಷ ಹಾಕ್ಬೇಕಲ್ಲ ಅದನ್ನ ಹಾಕಬೇಕು. ಇವತ್ತು ನಿನಗೆ ಬರ್ತಾ ನಾ ಉಳಿಸಿನಿ, ಅಕಸ್ಮಾತ್ ನನಗೆ ಬಂದಾಗ ನೀನು ಉಳಿಸಬೇಕಲ್ಲ.
ಏ ನಾ ಇರ್ತನಲ್ಲ, ನೀ ಯಾಕೆ ಚಿಂತೆ ಮಾಡ್ತೀಯ?
ಹಾ ಮತ್ತ
ಅದಕ್ಕೆ ಮತ್ತೊಬ್ರು ಹೇಳ್ಯಾರಲ್ಲ ಗುರುದಚ್ಚಲು, ಯಾಕೆ ಮಾಡ್ತಿದ್ದೀನಿ ವನ ಚಿಂತಿ ನಿನಗ ಬಡ್ಕೊಂಡದು ಮಾಯದ ಭ್ರಾಂತಿ.
ಏನು ಹೇಳ್ಯಾರ?
ಯಾಕೆ ಮಾಡ್ತಿದ್ದೀನಿ ವನ ಚಿಂತಿ ನಿನಗ ಬಡ್ಕೊಂಡದು ಮಾಯದ ಭ್ರಾಂತಿ. ಅದಕ್ಕ ಜೋತುಕೊಂಡು ನೀ ಕುಂತಿ ನಾಳೆ ಯಮ ಕೇಳಿದರ ಏನಂತಿ? ಯಾಕೆ ಮಾಡ್ತಿದ್ದೀನಿ ವನ ಚಿಂತಿ, ಯಾಕೆ ಮಾಡ್ತಿದ್ದೀನಿ ವನ ಚಿಂತಿ? ಮನೆಯ ಕಟ್ಟಿಸಿದಿ ಮಾಳಿಗೆ ನಿನಗ ಹೋಗುದು ಬಂತಲ್ಲೋ ನಾಳಿಗೆ. ಮನೆಯ ಕಟ್ಟಿ.
ಮಾಳಿಗೆ ನಿನಗ ಹೋಗುದು ಬಂತಲ್ಲೋ ನಾಳಿಗೆ. ಗೊಂಗಡಿದು ಮಾಡ್ಯಾರ ಜೋಳಿಗೆ, ಗೊಂಗಡಿದು ಮಾಡ್ಯಾರ ಜೋಳಿಗೆ, ನಿನಗ ಇಟ್ಟು ಬಂದು ಉಂತಾರಲ್ಲೋ ಹೋಳಿಗೆ, ನಿನಗ ಇಟ್ಟು ಬಂದು ಉಂತಾರಲ್ಲೋ ಹೋಳಿಗೆ. ಯಾಕ್ ಮಾಡ್ತಿದ್ದೀನಿ ಒಣ ಚಿಂತಿ,
ಮಾಡತೀನಿ
ಒಣ ಚಿಂತಿ. ಶಿವ,
ಹೇಳು ಸಿದ್ಧ.
ಇಲ್ಲೊಂದು ದೊಡ್ಡ ಆಸಾಮಿ ಬರಕತ್ತು, ಯಾವ್ದನ್ನೋ ನನಗೂ ಗುರ್ತತ್ತು. ಅದು ನನಗೆ ಒಟ್ಟು ಬರೇ ಮಂದಿ ನೋಡೋಣ ಟಕ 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 ಹತ್ತಕತ್ತದೆ.
ಇದು ಬಹುಶಃ ನನಗೆ ಸಾಲ ಕೊಟ್ಟು ಬಂದ ವ್ಯಕ್ತಿ ಕಾಣ್ತತಿ. ನಾವು ಒಂದಿಟ್ಟು ಬೇರೆ ಬೇರೆ ಚೀಸ್ ಮಾಡ್ಕೊಂಡು ನೀವು ಒಟ್ಟ ಸಪೋರ್ಟ್ ಮಾಡ.
ಏ ಅದಕ್ಕೊಳ್ಳೆ ತಯಾರದ ನಾನು, ನೀ ಚಿಂತೆ ಮಾಡಬೇಡ.
ಏನ ಗಾಡಿ ಬರಾಕ್ತಾನವ.
ಏ ಇಲ್ಲಿ ಬಂದು, ಅಲ್ಲೇ ಬಂದು, ಅಲ್ಲೇ ಬಂದು.
ಏನ್ ಬಾ ಶಿವ, ಏನಿದೆ ಆಕಾರದಿಂದ? ನಮ್ಮ ಸಾಲ ಯಾವಾಗ ಕೊಡವ? ಮಜ್ಜಿಗೆ ಮೊಸರ ಹಾಲ ಉಂಡಿಗೆ ಚಂದ ಹಂಗೆ ಏ ನಾ ಗೌಳಿ ಹನುಮಂತು, ಗೌಳಿ ಹನುಮಂತ.
ಹ್ಞೂ ಯಾನೇ ಹಂಗ್ಯಾಕೆ ಐತೇನು ಮನಿ? ಯಾನೇ ಮಲಾಪನೇ?
ಹಾ
ಯಾ ಮಲಾಪನೇ?
ಗೌಳಿ ಹನುಮಂತ, ಮಲ್ಲಪ್ಪಲ್ಲ, ಗೌಳಿ ಹನುಮಂತ.
ಒಂದಿಟ್ಟ ಹಿಂದೊಂದು ಮಂದಿ ಹೇಳಿ ಕಿವಿ ಕೇಳಾಗಿಲ್ಲ.
ಹಾ
ಒಂದಿಟ್ಟ ಮಾನಿ ಯಜ್ಞಾಗೆ ಕಣ್ಣು ಕಾಣಂಗಿಲ್ರಿ,
ಹಾ ಹಾ ಮತ್ತೇನು ಕಳ್ಕೊಂಡೆ?
ಮತ್ತೆ ಮಾತಾಡಕೋ ಪಕ್ಕ ಬರಂಗಿಲ್ಲ ನೌಕರ.
ಹಾ ಹಾ ಬಿಲ್ ಕೊಡದಾರಂದ್ರೆ ಬರ್ತೈತಿ ನಿನಗದ ಹಂಗ.
ಏನು ಕೆಲಸ ನನ್ನ?
ಹೌದು, ಹದಿನೇಳುನೂರ ಐವತ್ತು ರೂಪಾಯಿ ಕೊಡ್ಬೇಕು ನಂದ. ಹಾಲ ಮೊಸರ ಮಜ್ಜಿಗೆ ತಂದು ಕೂಳಿ ಹಂಗೆ ಬೈದೆ ಅಲ್ಲಿ.
ಹ್ಞೂ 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 ನೀವು ನೀವು ನೌಕರ ನಮಸ್ಕಾರ.
ಹಾ ಗೊತ್ತಾತನ? ನಮಸ್ಕಾರ. ಬೆಂಕಿ ಹಚ್ಚು ಓ ಮಾರಾಯ, ನನ್ನ ರೊಕ್ಕ ಯಾವಾಗ ಕೊಡ ಮೊದಲು ಹೇಳಿ.
ನಿಮ್ಗ ಕೊಡ್ಬೇಕಂತ ಹೇಳಿ ಒಂದು ಮೂರ್ನಾಲ್ಕು ತಿಂಗಳು ಕಿಜಾಗ ಇಟ್ಕೊಂಡು ಅನ್ಯ ನೀನು.
ಹಾ ಹಾ ಕೊಡುದು ಯಾವಾಗ
ಈಗ ಒಂದು ವಾರದಿಂದ ಇಲ್ಲಿ ಓಕಳೆ ಹಾಕಿ ಉದನಿ ನಾವು ಮನೆ ಅಂತ ಕರೆದ್ರೆ
ಕುಡ್ದಿದ್ರೇನ ಸ್ವಾಮಿಗಳ?
ಉದನಿ ನೇತ ಉದನಿ ನೇತ
ಹಾ ಹಾ ನಮ್ಗೆ ಕುಡ್ದಿದ ಕೇಳ್ತಾರ್ರಿ, ಅದಕ್ಕೆ ಕೇಳಿದ್ವು.
ಅವನ ನೋಡಾಕತ್ತ ಹೊರಾಕ ತಿಂದಿವ್ರಿ ದಾರ್ಯಾಗ.
ಹಾ
ಅವನವನ ದೊಡ್ಡ ವಂಚಿಗೆ ಹಾಕಿ ಇಬ್ಬರು ಕೂಡಿ ಮಿಂದೇವ್ನಿ.
ಏನಂತಾನು ಏನು ಸ್ವಾಮಿಗಳು ಒಂದು ಮಾತು ಹೇಳುವಲ್ಪ ನಮಗಂತೂ ಇದೆ.
ಒಂದಿಟ್ಟ ಚೆನ್ನಾಗಿ ಮಾತಾಡಕ್ ಬರೋದನ್ನ
ಹಾ ನಾಲ್ಕು ಡಿಪ್ ಆಗೈತನ
ದೇವ್ರಂತರು ಕಣ್ಣ ಕತ್ಕೊಂಡು ಬಿಟ್ಟಾನಿ.
ಕಸ್ಕೋತಾನ ಮತ್ತೆ ಮಂದಿ ಬಾಕಿ ಮುಳುಗಿಸಾಕ್ತಿಲ್ಲ ಇಲ್ಲಿ.
ಅದಕ್ಕ ನಿಮ್ಮ ರೊಕ್ಕ ಏನೈತಲ್ಲ ಒಂದಿಟ್ಟ ನಂದು ಆರಾಮಾಗ ನಾನು
ಹಾ ಹಾ
ನಿಮ್ಮ ಮನೆಗೆ ಬಂದ ಒಟ್ಟು ಮಾಡ್ಕೊಂಡು ನಾವು ಚಿಂತೆ ಮಾಡಬೇಡ ನೀವೇನ.
ಏ ಏನೋ ಪ್ಲ್ಯಾನ್ ಬೇರೆ ಮಾಡ್ಯಾನಪ್ಪ ಇವ ಸ್ವಾಮಿ.
ಏ
ನೌಕರ
ಹಾ ನಮ್ಮ ನೋಡಪ್ಪ, ಹದಿನೇಳುನೂರ ಐವತ್ತು ರೂಪಾಯಿ ಐತಿ, ಸರಳ ಕೊಡ್ಬೇಕ.
ಹ್ಞೂ ರೀ.
ಇಲ್ಲೇ ಒಂದು ಮನಕೈಲೆ ಇದ್ಯಾಕ ಉದ್ದಿನ ಅಂದ್ರೆ ಹಿಂದೆ ದುಬ್ಬದಾಗ ಪಾರಾಕೈತೆ ಸ್ವಾಮಿ. ಹೇಳ್ತಾನೆ ಮೊದಲು ಕೇಳ.
ನೋಡ್ರಿ ಇಲ್ಲ ನಮ್ಮ
ನಾವು ಮತ್ತೆ ರ್ಯಾಶ್ ಆದ್ರೆ ಭಾಳ ಕೆಟ್ಟ ಸುಳ ಮಗ ಮತ್ನ.
ರಾಶಿ ಹಾಕ್ತೀನಿ.
ಹೌದು, ಕೊಡವ್ರು ಯಾರು ರೊಕ್ಕ ಇಲ್ಲಿ?
ಎದನ ರಾಶಿನಿ ಎದ್ರ ರಾಶಿನಿ
ಈ ಹಾಲ ಮೊಸರ ಮಜ್ಜಿಗೆ ತಿಂದುದು ಅವ ಇಂದ್ರ ಹೊಯ್ಕೋ ಆಗ್ತಾನೆ ನಿನ್ನ ಮುಂದೆ.
ಏ ಒಯ್ಕೊ ಮ್ಯಾಲಿಗೆ ನಮ್ಗೇನು ಕೇಳೋಣ ತಿಳ್ಕೊಂಡ್ರಿ ಹಂಗ್ಯಾಕೆ ಬಂದಂತೆ ನೀವು?
ಮತ್ ಇದಾಗರ ಕಿವಿ ಕೇಳೋದಿಲ್ಲ ಅಂದೆ, ಈ ಕಿವಿ ಕೇಳಕತ್ತು ನೀಗ.
ನೀವು ಒಂದ್ರ ಮಾಡ್ದಾಗ ಒಂದು ಕೇಳಾಕಂತೈತ್ರಿ ಈಗ.
ಹಾ, ಅಜ್ಜಿಗಡಿ ಕಿವಿ ಕೇಳೋದಿಲ್ಲ.
ಇಲ್ಲ ಇದಕ್ಕ ನಿಂತ ಮಾತಾಡಿದ್ರಿ ನೀವು.
ಹಾ
ಇಲ್ಲಿ ನಮ್ಮ ಸಿಂದಾಪ್ ನೌಕರ ನಾನು
ಹಾ,
ಅವನ ಕಡೆ ಹೋಗಿ ನಾನು ಏನಾರ ಮಾಡಿ ಬರ್ತಾನೆ ರೊಕ್ಕ.
ಏನ್ ಯಾವ್ದು ಸಾಹೇಬ್ರು ಹೇಳ್ಬೇಡ ಮರ, ನನಗ ರೊಕ್ಕ ಬೇಕಂದ್ರ ಬೇಕೀಗ ನನಗ.
ಮತ್ತು ನೋಡ್ರಿ ನೀವು ಹಿಂಗೆ ಮಾಡಿ ನಾವು ಏನು ಮಾಡಕ್ಕಾಕಂದ್ರಿ?
ಹಾ
ಒಟ್ಟು ನಾ ನಿಮ್ಮ ರೊಕ್ಕ ಇದು ಕೊಡ್ತಾನೆ, ನೀವು ಒಂದಿಟ್ಟ ಸುಮ್ಮ ಇಲ್ಲೇ ಇರ್ರಿ.
ಹಾ ಹಾ
ನಾ ನಮ್ಮ ಸಾವ್ಕಾರಂತಾಗ ಹೋಗಿ ನಿಮ್ಮ ರೊಕ್ಕ ಕೊಡೋದೈತೆ ಅಂತ ಹೇಳಿ ಇಸ್ಕೊಂಬರ್ತಾನೆ.
ಹಾ,
ಏನು
ಏ ಆ ಕಡೆ ಅದಾನ.
ಓ ಸಾವ್ಕಾರ
ಏ ಬ್ಯಾಟಿ ನೀಡಿ ಹಾಕ್ತಾರಲ್ಲ ಮರ ಅವನಂದ. ಒಳ್ಳೆ ಐತಿಪ್ಪ ಮರ ಅಂತ ತಮ್ಮ ಆಯ್ತು. ಸಾವುಕಾರ ಇಲ್ಲದ ನೋಡಿ, ಯಾವ ನಿಮ್ಮ ಸಾವುಕಾರ ಇಲ್ಲದಾನ ಇಲ್ಲದಾನ ಇಲ್ಲದಾನ. ಏ ಕಾಣ್ತಾನಪ್ಪ ಮರ, ಒಳ್ಳೆ ಒಳ್ಳೆ ಕಿಡಿಗಡೆ ಸ್ವಾಮಿ. ಸಾವುಕಾರ ಅಲ್ಲದಾನು ಮರ, ಅಜ್ಜಿಗಡೆ ಬಲಕ್ ಹೋಗು ಮರ, ಬಲಕ್ ಹೋಗ.
ಎಲ್ಲಿ ಹಿಂಗನ್ನಿ
ಓ ಸಾವುಕಾರ ಯಾರು ನೋಡ್ರಿ.
ನಮಸ್ಕಾರ ಸಾವ್ಕಾರ,
ಏ ಯಾರು ನೀ?
ನಾ ನಿಮ್ಮ ಶಿವ್ಯಾರಿ ಆಳ ಮನುಷ್ಯ.
ಯಾರು?
ಶಿವ್ಯಾ ಶಿವ್ಯಾ
ಶಿವನ? ಏನಾಗಬೇಕಾಗಿತ್ತು?
ಈ ನಮ್ಮ ಗೌಳಿ ಹನುಮಂತ ಸಾವ್ಕಾರ್ಗರಿ ಒಂದು ಹದಿನೈದು ನೂರು ರೂಪಾಯಿ ಕೊಡ್ಬೇಕಾಗಿದ್ರಿ.
ಏ ಹದಿನೇಳುನೂರ ಐವತ್ತು ರೂಪಾಯಿ, ಓ ಹದಿನೇಳುನೂರ ಐವತ್ತು ರೂಪಾಯಿ.
ಎರಡು ಒಂದೂರು ಬನ್ನಿ ನೀನು
ಹೌದು, ಬಡ್ಡಿ ಯಾವ ಕೊಡವ, ನಿಮ್ಮ ಅಜ್ಜ ಕೊಡವನ ಅಲ್ಲಿ?
ನೋಡಿ ನಮಗೂ ತ್ರಾಸ ಐತೆ. ಹದಿನೈದು ನೂರು ತೊಗೊಂಡು ಮುಗಿದ್ಕೋರಿ.
ನನಗೇನು ಹೇಳ್ಬೇಡಪ್ಪ ಮರ, ಮೊದಲ ನಮ್ಮ ತಲೆ ಆಪಾಗತ್ತಾವ, ರೊಕ್ಕ ಕೊಟ್ಟು ಬಿಡಿ ಈಗ.
ಅವ ಒಂದು ಹದಿನೇಳು ನೂರು ರೂಪಾಯಿ ಕೊಂಡಿ ಸಾವ್ಕಾರ.
ಹದಿನೇಳು ನೂರು ರೂಪಾಯಿ ಎದ್ರದದ?
ಇವ್ರ ಮನ್ಯಾಗ ರೀ ನಾ ಪೈಲ್ವಾನಿಕೆ ಮಾಡ್ತೀನಿ ರೀ.
ಹಾಂ.
ಅವಾಗ ಹಾಲ ಮೊಸರ
ಬೀಳ್ ಬೀಳಾಕತ್ತಪ್ಪ.
ತುಪ್ಪ ಮತ್ತು ಮಜ್ಜಿಗೆ ಎಲ್ಲ ತಂದು ತಿಂದು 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 ತಿಂದ
ಕೊಬ್ಬರಿ ನೋಡ,
ಏನಂದ್ರಿ?
ಕೊಬ್ಬರಿಪ್ಪ ಅಂತ.
ಇಲ್ರಿ ಅವ ಅವ ನೋಡಿ ಬಂಗಲೆ ಹಿಡ್ದು ಅವ ನಾ ತಿಂದ್ರು ನಿಮ್ಮ ಹೌದಲ್ಲ ನೋಡ್ರಿ ಹಾಲಿವ.
ಏನು ಸ್ವಾಮಿಗಳು ಮರ ಕೆಟ್ಟ ಹರಾಕ್ತಾರೆ.
ಸಾವ್ಕಾರ ಹಾಲು ಮರವಲ್ಲ ನೋಡಿ.
ಏ ಏನು ಆತ್ ಬಿಡು, ಎಷ್ಟು ಕೊಡ್ಬೇಕಾಯ್ತು ಅವ್ರಿಗೆ?
ಹದಿನೇಳು ನೂರ ಯಾಕ್ರಿ?
ಹದಿನೇಳು ನೂರ ಐವತ್ತು ರೂಪಾಯಿ ಬಾಬಾ.
ಹದಿನೇಳು ನೂರ ಐವತ್ತು ರೀ.
ಹದಿನೇಳು ನೂರ ಐವತ್ತು ಕೊಡ್ತಿದ್ ನೋಡಿ ನಿನಗೆ. ನಿನಗೇನು ಕೊಟ್ರೆ ನನ್ನ ಶ್ರೀಮಂತಿಕೇನು ಕರಗಂಗಿಲ್ಲ. ಖರೆ ನನ್ನ ಹತ್ರ ಏಳು ಸಾವಿರದ ಒಂದ ನೋಟ್ ಐತಿ, ಹೆಂಗೆ ಮಾಡೋದು ಈಗ?
ಏ
ಎಷ್ಟಂದ್ರಿ?
ಏಳು ಸಾವಿರದ್ದು
ಇದು ಅನಾಹುತ ಕಂಪ್ನಿನ ಕಾಣ್ತೈತಪ್ಪ ಇದು.
ಏಳು ಸಾವಿರ.
ಹ್ಞೂ,
ಅಯ್ಯೋ,
ಇದು ಅನಾಹುತ ಕಂಪ್ನಿನ ಕಾಣ್ತೈತೆ ಹೆಚ್ಚು ಕಡೆ.
ಇದಕ್ಕೆ ಚಿಲ್ಲರ್ ಮಾಡಿಸ್ಕೊಂಡ್ ಬರ್ತಾನೋ, ಒಂದು ಸ್ವಲ್ಪ ಇಲ್ಲೇ ನಿಂದರು, ನಾ ಹೋಗಿ ಬರ್ತಾನೆ ಹಂಗಾರ.
ಏ ಅವ ನಾನು ಬಿಡುನ್ರಿ, ಹಂಗೆ ಹರಿತಾನೆ. ನೀವು ಮದನ ಹರಿಯಾಕಂತೈತಿ ಅಲ್ಲೇ ತಿನ್ಯಾಟ.
ಏ ಅಟ್ಟು ವಿಶ್ವಾಸ ಕಳ್ಕೊಂತಿ ನಾವೆಲ್ಲ ಲಕ್ಷ ಗಂಟ್ಲೆ ವ್ಯವಹಾರ ಹೆಂಗೆ ಮಾಡ್ಬೇಕು ಹಿಂಗಾದ್ರೆ? ಹಂಗೆ ವಿಶ್ವಾಸ ಕಳ್ಕೊಬಾರ್ದು ಹಂಗೆ.
ನೀವು ಇಂಚಿಗೆ ನೀವು ಒಂದಿಟ್ಟ ಇಂಚ ಕಡೆ ಬಂದು ನನಗೆ ಅಂಜಿಕ್ ಬರತೈತೆ, ನೀವು ಹೇಳ ನಾವು.
ಏ
ಈಗ ಬರ್ತಾನಂತ ಹೇಳ ಅವಂಗ.
ಇವು ಕಳ್ಳಗುರು ಸುಳ್ಳು ಶಿಶಾ ಕಾಣ್ತಾರಪ್ಪ ಇವ್ರು.
ಯಾರಪ್ಪ ಗೌಳಿ ಹನುಮಂತಂದ್ರೆ ನೀನೇನ?
ಹೌದಪ್ಪ, ನಾನೇ ಗಳವನ್ ಮತ್ತೆ.
ಅಲ್ಲೋ ಈಗ ಹದಿನೈದು ದಿವಸದೊಂದು ಮುಂದೆ ಸುದ್ದಿ ಕೇಳಿದ್ಲೆ, ಮ್ಯಾಲ ಹೋಗಿದ್ದತ್ಲ ನೀ?
ಹಾ
ಹೌದನ? ಮ್ಯಾಲ ಹೋಗಿನಿ, ಅಲ್ಲಿ ದೇವ್ರ ಪಿ ಒಬ್ಬ ಆಧಾರ್ ಕಾರ್ಡ್ ಕೇಳಾಕ್ತಿದ್ದಪ್ಪ, ಹೊಳ ಮಾಡಿ ಬಂದ್ಬಿಟ್ನಿ.
ಯಾಕೆ ಯಾಕ ಅಲ್ಲಿಯೂ ಗೃಹಲಕ್ಷ್ಮಿ ಚಾಲೂ ಮಾಡ್ಯಾರನ ಮಾರ?
ಚಾಲೂ ಮಾಡ್ಯಾರ ಅಲ್ಲಿ. ಅಲ್ಲಿ ನಾಲ್ಕು ಸಾವಿರ, ಅಲ್ಲಿ
ಅದಕ್ಕೆ ಹಾಟಾಗ ಹಾಕ್ತಾರ ಗೃಹಲಕ್ಷ್ಮಿ. ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಮಾಡ್ಯಾರತ್ಲ, ಪಾಡಾಗೈತೆ.
ನಾಲ್ಕು ಸಾವಿರ ಮಾಡ್ಯಾನ ಅಲ್ಲಿ.
ಯಾರು ತಾತನಿ
ಇವ ಸತ್ತಿದ್ದಾಳ ಮೊನ್ನೆ.
ಒಂದು ಮನೆಗೆ ಹೇಳ್ಯಾನ ನನಗೆ.
ಏ ಹೌದು.
ಏ ಮ್ಯಾಲ ಹೋಗಿ ಬಂದ ಈಗ, ಇನ್ನೇನು ಮಣ್ಣು ಮುಗ್ದತ್ತೆ.
ಏ ನೀನು ಒಂದು ಕೆಲಸ ಮಾಡ, ಯಾರ ಸತ್ರ ಇವಂಗೆ ಹೇಳುತ್ತ ಬಾ, ಒಂದು ಹೊಸ ಬಿಸ್ನೆಸ್ ಚಾಲೂ ಮಾಡ್ಯ ನಾವು, ಟ್ರಯಲ್ ನೋಡ್ತೀರನ?
ಎಲ್ಲಿದು ಯಾವ್ದ್ರದು?
ಏ ಬೇಡ, ಅವ ಆದಿಂದ ಹೇಳ್ತಾನೆ,
ಏ ಬೇಡ ಮರ, ವಾಲಿ ವಾಲಿ
ಅವಂದು ಆದಿಂದ ಹೇಳ್ತೀಯ
ಅವ್ರ ರೊಕ್ಕ ಕೊಟ್ಟು ಮೊದಲ.
ನೋಡು ಹನುಮಂತಪ್ಪ, ಅವಂದು ಏನು ಕೊಡೋದತ್ಲ ನಾ ಕೊಡ್ತನು, ನಾಳೆ ನಮ್ಮ ಮನೆ ಕಡೆ ಬಂದ್ಬಿಡ.
ಎಲ್ಲಿ ಅಡ್ಯಾಡ ನೋ ಮರ, ನೀನು ಕೈಲಿಂದ ಕೋಟಿ ಕೈಸಿದ್ ಮನೆ ಮನೆ ಅಡ್ಯಾಡ ನಾವು ಎಲ್ಲಿ ಉತ್ಸಾಹ ಬರ್ರಿ ಹೋಗ ಹೋಗ ಕಡೆ ನಾವು ಕೊಡ್ಬೇಕು ನೋಡಪ್ಪ ಒಟ್ಟ.
ಏ ನೋಡು, ನಾಳೆ ನೀ ಯಾವ್ದೋಡ ಪೇಟ್ಯಾಗ ಬಂದು ಗುಳಿಗಿ ಸಿದ್ದಪ್ಪ ಸೌಕಾರ ಈ ಮನೆ ಎಲ್ಲಿ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ ಬಾ.
ಇವನ್ ಎತ್ತನ ಗುಣಿಗಿನ ಇದ್ದಪ್ಪನೇ.
ಹಾಂ, ಅದಕ್ಕೆ ನೀ ನಮ್ಮ ಮನೆ ಬಾ.
ಏ ಗುಳಿಗೆ ಹೋಗಿ ಕಾಂತ ನೀವು
ಅಕಸ್ಮಾತ್ ನಾ ಇರ್ಲಿಕ್ಕೂ ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಕೊಟ್ಟಿರ್ತ, ನಾ ಇಸ್ಕೊಂಡು ಹೋಗ್ಬಿಡ್ನಿ.
ಎಲ್ಲಿ ಅಡ್ಯಾಡ ನೋಪ ನೀನು ಅವ ಕಾಣ್ತಿಲ್ಲ ಏನು ಮೊನ್ನೆ.
ಏ
ಯಾ ಹೆಣ್ಮಕ್ಳನೇ
ನಾನು ನಮ್ಮ ಮನೆ ನಂಬರ್ ಹೇಳಿ ಅವಂಗ, ನಾಲ್ಕುನೂರ ಇಪ್ಪತ್ತು.
ಯಾಕನೆ ಚಾರ್ ಸೌ ಮೀಸ್ ಚಾರ್ ಸೌ ಮೀಸ್.
ಓ ಚಾರ್ಸ ಬೀಸ್ ಕಾಂತ.
ಹಾಂ, ನಾಲ್ಕುನೂರ ಇಪ್ಪತ್ತು.
ಓ ಅನಾಹುತ ಕಂಪ್ನಿನ ಕಾಣ್ತೈತಿ ಇದು.
ನೀನು ಬಂದ ತೊಗೊಂಡು ಹೋಗ್ಬಿಡ ಹನುಮಂತಪ್ಪ, ನಾಳೆ ಬಂದು ಇಸ್ಕೊಂಡು ಹೋಗ್ಬಿಡ.
ನೋಡಪ್ಪ, ನಿನ್ನ ಸಹಕಾರ ತೇಗಿಸಿನ ರಿಕ್ವೆಸ್ಟ್ ಕೊಟ್ಟು ಕೇಳಾಕತ್ತಾನ.
ಏ ಚಿಂತೆ ಬಿಡ್ನಿ ಅದ್ರದ.
ನಾಳೆ ನನಗೆ ಹದಿನೇಳು ನೂರ ಐವತ್ತು ರೂಪಾಯಿ ಬೇಕಂದ್ರೆ ಬೇಕ, ಇಲ್ಲ ಅಂತಂದ್ರೆ ಅವನ ಜೋಡಿ ಮತ್ತೆ ನಿನಗೂ ಬೀಳತ್ತವ
ಏ ಇಲ್ಲ ಇಲ್ಲ, ಅದ್ರ ಬಗ್ಗೆ ಚಿಂತೆ ಮಾಡಬೇಡ ನೀ, ಯಾವಾಗ ಬೇಕಾದಾಗ ಬಂದು ಇಸ್ಕೊಂಡು ಹೋಗು.
ನಿಮ್ಮ ಮನೆ ಪತ್ನ ಹೇಳಿ ಅವಂಗ ಎಲ್ಲಿ ಬರ್ತಾನ ನೋಡಿ, ಎಲ್ಲಿ ಸಿಕ್ಕ ಸಿಕ್ಕ ನೀವು ಹಾದಿಗೆ ಮತ್ತೆ ಏನೇ
ಆಯ್ತು. ಏ ನಾ ಎಲ್ಲ ಹೇಳ್ತೀನಿ ಗಪ್ಪು, ನಾನು ಬಂದು ಕೊಡ್ತೀನಿ ನಡಿ ಹನುಮಪ್ಪ ನೀನು.
ನೋಡು ಮತ್ತ.
ಏ ಇಲ್ಲ ಇಲ್ಲ, ಚಿಂತೆ ಬಿಟ್ಟು ಹೋಗಿ.
ಸರಿ, ಮಾತಾಡ್ಸಿ ಹೋಗ್ತೀನಿ ನಾಟ.
ಹಾಂ ಹೇಳ.
ಏ
ಇನ್ನು ಮ್ಯಾಲೆ ಇವ್ರ ಕೈಯಾಗ ಸಿಕ್ಕ್ರ ನಾವು.
ಎಲ್ಲಿದಾನವ
ಏ ಹೋಗ್ಯಾನ ತೆಗೀನ, ಹೋಗ್ಯಾನ ಅಳ ಹೋಗಿ ಬಾಳೋತಾತ.
ಹಾದನ ಮತ್ತೆ ಹೇಳಂಗಿಲ್ಲ ಮರ ಕಣ್ಣು ಸಾಕತ್ತು ನಾನು.
ಅಲ್ಲೋ ಮತ್ತು ಈ ಊರಾಗಂತಿ ಬಾಳೆ ಆಗೋದಿಲ್ಲ ನಮ್ಮದು ಈ ನಮ್ಮನೆ ಕ ಸಾಲಗಾರ ಕಾಟಕ್ಕೆ. ಅದಕ್ಕೆ ಮುಂದಿನ ಪ್ಲ್ಯಾನ್ ಏನಾರು ಮಾಡಿವೋ, ಹೆಂಗೆ ಹೆಂಗೆ ಮಾಡಿ
ಒಟ್ಟ ವಿಚಾರ ಮಾಡಬೇಡ. ಒಟ್ಟ ನಾನು ನಂಬ್ಕೊಂಡು ನೀ ಬೆನ್ ಹತ್ತು, ನಾ ಇನ್ನೊಂದು ಜೋಡಿ ಇಂಥ ಡ್ರೆಸ್ ತಯಾರು ಮಾಡೇ ಬಿಡ್ತೇನೆ ನಿನಗೆ. ನಾ ಗುರು ಹಾಕೋನು, ನೀ ಸಸ್ಯ ಆಗು. ಒಂದು ನಮೂನಿ ಊರೆಲ್ಲ ಪ್ರಚಾರ ಮಾಡಿಬಿಡ.
ಹೆಂಗೆ ಪ್ರ
ಭಕ್ತರು ಬಂದಾಗ ಪದ್ಧತಿ ನೋಡ್ಲಿ, ಏನು ಬೇಕು ಬೇಡದೆಲ್ಲ ಸಿಗ್ತಾವ.
ಏನಂತ ಪ್ರಚಾರ ಮಾಡೋದು ಅವ್ರ ಮುಂದೆ?
ಒಂದು ನಮೂನಿ ಹೇಳೋರು ಇರ್ತಾರಲ್ಲ, ಹೇಳೋರು ಮನಿ ಮನಿ ಅಡ್ಡಾಡ್ತಾರಲ್ಲ.
ಹಾಂ,
ನಾನು ರೀ ಅಪ್ಪ ನಿಮ್ಮೂರು ಮನ್ಯಾಗ ಹೇಳು ಬಂದನ್ರಿ. ದೊಡ್ಡವ್ರಿದಾರ ಸಣ್ಣವ್ರು ಮಾಡ್ತಾನ್ರಿ, ಸಣ್ಣವ್ರಿದಾರ ದೊಡ್ಡವ್ರು ಮಾಡ್ತಾನ್ರಿ, ಮುದುಕರ ಬಾಯನ ಹಲ್ಲು ಕಳಿತಾನ್ರಿ, ಹರಿಯವ್ರ ಬಾಯಾಗ ಹಲ್ಲು ಇಡ್ತಾನ್ರಿ.
ಒಟ್ಟು ಈ ಅತಿ ಸುಳ್ಳು ಹೇಳ್ಕೊತ ಹೋಗೋದಂದೆ.
ಈ ಅಳತಿ ಸುಳ್ಳು ಹೇಳ್ಕೊತ ಹೋಗ. ಇದನ್ನ ಹೇಳೋದು ಬಿಟ್ಟು ಮತ್ತೆ ಎಲ್ಲ ಕೂಡಿ ಹಾಡ್ಯಾಡ್ಕೊಂಡು ಹತ್ತಂಗೆ ಮಾಡಿ.
ಏ ಅಲ್ಲೇ ಮತ್ತು ಮೊನ್ನೆ ಒಂದು ಬಿಸ್ನೆಸ್ ಚಾಲೂ ಮಾಡಿ ಅತ್ಲ ನೀ, ಮತ್ತು ಯಾರು ತೀರ್ಕೊಂಡಾಗ ಅಳಾಕ್ ಹೊಕ್ಕಿತ್ಲ, ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಾರತ್ತ.
ಯಾವುದು ಹಿಂಗಳಿ ಯಾವಾಗ ಒಮ್ಮೆ ಹೋಯ್ತಿ. ಯಾ ಇಲ್ಲಲ್ಲ ಹಂಗಲ್ಲ ಅನ್ಮದ.
ಮೊನ್ನೆ ನಾನು ಅಳೋದು ನಾನು ನೋಡೀನಿ.
ಹಿಂಗ ಒಂದಿಟ್ಟು ಯಾವಾಗಾರ ಹೊಕ್ಕಿರ್ತೀವ, ಅಲ್ಲಿ ಅನ್ನೋದು ಒಂದಿಟ್ಟು ಕೇಳ್ಕೊಂಡು ಬಂದಿರ್ತೀವಿ.
ಹಾಂ, ಮೊನ್ನೆ ಅಳಾಕ್ತಿದ್ಲೆ.
ಅಲ್ಲಿ ಒಬ್ಬಾಕಿ ಗಂಡ ಸತ್ತಿದ್ದಪ್ಪ.
ಹಾಂ,
ಸತ್ತಾಗ ಮಾತಾಡ್ಸಕ್ಕೆ ಹೋದ್ನಿ. ಆಕೆ ಹೆಂಗೆ ಅಳ್ಬೇಕು ಗೊತ್ತೇನ? ಬಾಯಪ್ಪ ಇಂದಿಗೆ ಮೂರು ದಿನ ಆತು ಮಣ್ಣಾಗಿಟ್ಟು ಬಂದ, ನಾ ಇನ್ನು ಯಾರಿಗೆ ರಾಜ ಆತ ಕರೀಲಿ, ನನ್ನ ಗೋಡ್ಯ ಮುಂದೆ ಕೂತು ಹೋಗಿ ಬ್ಯಾಡ್ರಿ ಓ ನನ್ನ ಹಾಟಿ ಆಗೋಡ್ರ್ಯ.
ಅಲ್ಲೋ
ಹಿಂಗ ಹೊತ್ತಪ್ಪ ನಾನು.
ಮತ್ತು ಹೊರಗೆ ಕೂತ್ ಗಂಡ್ಮಕ್ಳು ಬೇರೆ ಹೇಳ್ತಿರ್ತಾರಲ್ಲ, ಹಂಗೆ ಯಾವಾಗ ಅಳೋದ
ಗಂಡು ಮಕ್ಳದ್ದು ಬೇರೆ ಅದ.
ಅಟ.
ಗಂಡು ಮಕ್ಳು ಸುಳ್ಳು ಸುಳ್ಳು ಕಣ್ಣಾಗ ಹನಿ ನೀರು ಇರಂಗಿಲ್ಲ.
ಹಾಂ
ಮಂದಿ ನಿಯಮ ಕಣ್ಬೇಕಲ್ಲ. ಒಬ್ಬಾಕ ಆಯ್ಸ್ ಹತ್ತಳು, ಅವ ನಮ್ಮ ದೋಸ್ತ ಅವ.
ಹಾಂ,
ಹೋದ್ನಿ ಸುಮ್ ಸುಮ್ಮ, ಯವ್ವ ನನ್ನ ನೀ ಯಾರ್ಯಾರಿಗೇನು ಹೇಳಿದೆ?
ಗಪ್ಪ
ಮೂರು ದಿನದಿಂದ ಇಬ್ರು ಕೂಡಿ ಊಟ ಮಾಡಿದ್ದೀವ,
ಇಟ್ಟ
ಇಂದು ಬರೋದ್ರೊಳಗೆ ಎಲ್ಲ ತಿಂದು ನೀನು ಹಾದೆ.
ಇಟ್ಟ
ಹಿಂಗ ಕಣ್ಣಾಗ ಹನಿ ನೀರಿಲ್ಲ.
ಇದು ವಾಗತ್ತೆ ಆಗೋದಿಲ್ಲ ಇದು. ನಾಳೆಗೆ ಪ್ಲ್ಯಾನ್ ಮಾಡ.
ಹಾ
ಈ ಊರಾಗ ನೋಡ್ಲೆ ಸಿಕ್ಕಾಪಟ್ಟಿ ಮಂದಿನ ಕರ್ಕೊಂಬರ್ತಾನ ಮಠಕ್ಕೆ.
ಹಾ
ಮಠಕ್ಕೆ ಬಂದ ನೋಡ್ಲೆ ಇದ್ದದ್ದು ಇಲ್ಲದ್ದು ಹೇಳಿ ರೊಕ್ಕ ತಗೊಂಡು ಮೊದಲು ಸಾಲ ಕೊಡೋರು ಸಾಲ ಕೊಡೋಣ ಮರ, ಹಿಕ್ಕಟ್ಟು ಗಳಸಾಕ್ ಬರ್ತೈತಿ.
ಹಾ ಪಟ್ಟು ಬಗೆಹರ್ಸು ನಡಿ ನಡಿ, ಒಳ್ಳೆ ಹೋಗು ನೀನು.
ಆತ ಮಸ್ತ. ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ.